ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಜನರಿಗೆ ಮಂಕುಬೂದಿ ಎರಚುತ್ತಾ ಬಂದಿದೆ. ಹತ್ತು ವರ್ಷಗಳ ಅವಧಿಯಲ್ಲಿ ಯುವಕರ ಭವಿಷ್ಯವನ್ನು ಹಾಳು ಮಾಡಿದೆ ಎಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂ.ಲಕ್ಷ್ಮಣ್ ಗೌಡ ಟೀಕಿಸಿದ್ದಾರೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪಟ್ಟಣದಲ್ಲಿ ಆಯೋಜಿಸಲಾಗಿದ್ದ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ಕಳೆದ ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರುವ ಬಿಜೆಪಿ ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿಲ್ಲ, ಯುವಕರಿಗೆ ಉದ್ಯೋಗವನ್ನ ಪೂರೈಸಿಲ್ಲ, ಮೀಸಲಾತಿಯನ್ನ ಕಿತ್ತು ಹಾಕಿದ್ದಾರೆ. ಸಂವಿಧಾನ ಬದಲಾಯಿಸುವುದೇ ಬಿಜೆಪಿಯ ಮುಖ್ಯ ಕಾರ್ಯಕ್ರಮವಾಗಿದೆ. ಬಿಜೆಪಿ ಸರ್ಕಾರದಲ್ಲಿ ಸರ್ವಾಧಿಕಾರ ನಡೀತಾ ಇದೆ ಎಂದರು.
ಹತ್ತು ವರ್ಷಗಳಿಂದ ನಿಮ್ಮ ಎಲ್ಲರಿಗೂ ನಿಮ್ಮ ಎಲ್ಲರಿಗೂ ಮಂಕು ಬೂದಿಯನ್ನು ಏರಿಸಿ ಮಂಕನ್ನು ಹಿಡಿಯುವಂಥ ರೀತಿಯಲ್ಲಿ ಮಾಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಪರ್ಟಿಕ್ಯುಲರ್ ಆಗಿ ಯುವಕರಿಗೆ, ಯುವಕರ ಜೀವನನೇ ಹಾಳು ಮಾಡಿಬಿಟ್ರಿ ಇವರು. ಕಳೆದ ಐವತ್ತೈದು ಅರವತ್ತು ವರ್ಷ ನಮಗೆ ಮತ್ತೆ ನಿಮಗೆ ರಿಸರ್ವೇಶನ್ ಅನ್ನುವಂಥದ್ದು ಗುಮ್ಮ ತಗೊಂಡ್ಬಂದು ಬಿಟ್ಟವ್ರೆ. ರಿಸರ್ವೇಶನ್ ಕಿತ್ತಾಕಿ ಸುಮಾರು ದಿವಸ ಆಗೋಯ್ತು. ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅನಂತಕುಮಾರ್ ಹೆಗ್ಡೆ ನನ್ನ ದಿವಸ ಗುಜರಾತಲ್ಲಿ ಯಾರೊಬ್ರು ಎಂ ಪಿ ಅವರು ಬಹಳ ಓಪನ್ ಸ್ಟೇಟ್ಮೆಂಟ್ ಕೊಟ್ಟವ್ರೆ, ನಾನೂರು ಸೀಟ್ ಬಂದ್ರೆ ನೂರಕ್ಕೂ ನೂರು ನಾವು ನಮ್ಮ ಸಂವಿಧಾನವನ್ನ ಚೇಂಜ್ ಮಾಡ್ತೀವಿ. ಸಂವಿಧಾನ ಚೇಂಜ್ ಮಾಡುವಂಥದ್ದೇ ಪ್ರಮುಖವಾದ ಉದ್ದೇಶ. ಆರ್ ಎಸ್ ಎಸ್ ಅಜೆಂಡಾ, ಬಿಜೆಪಿಯವರ ಅಜೆಂಡಾ ಸಂವಿಧಾನ ಚೇಂಜ್ ಮಾಡುವಂಥದ್ದು. ಸಂವಿಧಾನ ಚೇಂಜ್ ಮಾಡಿದ್ರೆ ಡಿಕ್ಟೇಟರ್ಶಿಪ್ ಬರುತ್ತೆ. ಡಿಕ್ಟೇಟರ್ಶಿಪ್ ಆಲ್ರೆಡಿ ಬಂದ್ ಆಗಿದೆ. ಇಂಡೈರೆಕ್ಟ್ ಆಗಿ ಸರ್ವಾಧಿಕಾರನೇ ನಡೀತಾ ನಡೀತಾ ಇರೋದು. ಯಾರು ಉಸಿರು ಬಿಡಂಗಿಲ್ಲ, ಸಕಾರ ಎತ್ತಂಗಿಲ್ಲ, ಬೇರೆ ಪಕ್ಷದವರು ಯಾವ ಮುಖಂಡರು ರಾಜಕಾರಣ ಮಾಡದೇ ಇರುವಂತ ರೀತಿಯಲ್ಲಿ ಗನ್ ಪಾಯಿಂಟ್ ಅಲ್ಲಿ ಒಳಗಡೆ ಹಾಕ್ತಾವ್ರೆ, ಬೇಲೆ ಸಿಗದೆ ಇರೋ ರೀತಿಯಲ್ಲಿ ನೋಡ್ಕೊತಾವ್ರೆ. ಇವತ್ತು ಮೂರು ಜನ ಮುಖ್ಯಮಂತ್ರಿಗಳು ಹೊರಗಡೆ ಇದ್ದಾರೆ, ಒಳಗಡೆ ಇದ್ದಾರೆ. ಆ ಕೇಜ್ರಿವಾಲು ಮತ್ತು ಜಾರ್ಖಂಡ್ ಚೀಫ್ ಮಿನಿಸ್ಟರ್ ಆಗಿದ್ದರು, ಮತ್ತು ಇನ್ನೊಬ್ರು ಸಿಸೋಡಿಯಾ ಅಂತ Aam Aadmi Party deputy chief minister ಒಳಗಡೆ ಹಾಕಿ ಎಷ್ಟೋ ದಿವಸಗಳಾಯ್ತು.
ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ, ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಐದು ಗ್ಯಾರಂಟಿಗಳು ಜನಮಾನಸದಲ್ಲಿ ಉಳ್ಕೊಂಡಿವೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಕ್ಷ ನೀಡಿದ ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಲಾಗಿದೆ. ಅತ್ಯಧಿಕ ಮತಗಳನ್ನು ನೀಡುವ ಮೂಲಕ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಲಕ್ಷ್ಮಣ್ ಅವರನ್ನು ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಸಂಸದ ಪ್ರತಾಪ್ ಸಿಂಹ ಲೋಕಸಭೆಯಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಕೊಡಗಿಗಾಗಿ ಏನನ್ನೂ ಮಾಡಿಲ್ಲ ಎಂದು ಬಹಿರಂಗವಾಗಿ ಒಪ್ಪಿಕೊಂಡಿದ್ದಾರೆ. ರಾಜಮನೆತನದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವರೇ ಎಂದು ಪ್ರಶ್ನೆ ಮಾಡಿದರು. ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಕಾಂಗ್ರೆಸ್ ಪಕ್ಷ ಆದ್ಯತೆ ನೀಡ್ತಾ ಇದೆ. ಇಂತಹ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಹೋಗಿ ಎಲ್ಲೆಲ್ಲೂ ಕೂಡ ಇದರ ಫಲಾನುಭವಿಗಳಿಗೆ ನೇರವಾಗಿ ಮುಟ್ಟುವಂತ ಕೆಲಸ ಆಗಿದೆ. ಇವತ್ತು ಎರಡು ಸಾವಿರ ರೂಪಾಯಿಯನ್ನ ಗೃಹಲಕ್ಷ್ಮಿ ಐವತ್ತ ಎಂಟು ಸಾವಿರ ಮಹಿಳೆಯರಿಗೆ ಬರೀ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಗ್ತಾ ಇದೆ. ಐವತ್ತ ಆರು ಸಾವಿರ ಮನೆಗಳಿಗೆ ಇವತ್ತು ಉಚಿತವಾದಂಥ ವಿದ್ಯುತ್ ಶಕ್ತಿ ಸಿಗ್ತಾ ಇದೆ ಗೃಹ ಜ್ಯೋತಿಯ ಮೂಲಕ. ಇಪ್ಪತ್ತ ಎಂಟು ಸಾವಿರ ಬಿ ಪಿ ಎಲ್ ಕಾರ್ಡ್ದಾರರು ಹತ್ತು ಕೆ ಜಿ ಅಕ್ಕಿಯನ್ನ ಇವತ್ತು ಉಚಿತವಾಗಿ ಪಡಿತಾ ಇದ್ದಾರೆ. ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಬಾಕಿ ಐದು ಕೆ ಜಿ ಕೇಂದ್ರ ಸರ್ಕಾರದವರು ನಮಗೆ ಅಕ್ಕಿ ನಮ್ಮ ಅನ್ನ ಭಾಗ್ಯದ ಕಾರ್ಯಕ್ರಮದ ಜೊತೆಗೆ ರಾಜಕೀಯವನ್ನಾಡಿ ಅವ್ರು ನಿರಾಕರಿಸಿರೋದ್ರಿಂದ ನೇರವಾಗಿ ಇವತ್ತು ನೂರ ಎಪ್ಪತ್ನಾಲ್ಕು ರೂಪಾಯಿ ಎಲ್ಲ ಬಿ ಪಿ ಎಲ್ ಕಾರ್ಡ್ದಾರರ ಖಾತೆಗೆ ಹೋಗಿ ಉಚಿತವಾಗಿ ನಲವತ್ತೆರಡು ಲಕ್ಷ ಮಹಿಳೆಯರು ಇವತ್ತು ಬಸ್ಸಲ್ಲಿ ಸಂಚಾರವನ್ನ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಸಾವಿರದ ಎಂಟುನೂರಷ್ಟು ಯುವಕರು ಯುವ ನಿಧಿಗೆ ನೋಂದಣಿಯನ್ನು ಕೊಟ್ಟಿದ್ದಾರೆ.
ಈ ಸಂದರ್ಭ ಡಿಸಿಸಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಮಾಜಿ ಶಾಸಕ ಅರುಣ್ ಮಾಚಯ್ಯ, ಪ್ರಚಾರ ಸಮಿತಿ ಅಧ್ಯಕ್ಷ ಟಿಪಿ ರಮೇಶ್, ಕೆಡಿಪಿ ಸದಸ್ಯ ಎಂಎಚ್ ಅಬ್ದುಲ್ ರೆಹಮಾನ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.